ಫ್ರೆಂಡ್ಸ್, ಇದು ನಾನು ನಾಲ್ಕು ದಿವಸ ಊರಲ್ಲಿ ಇರಲಿಲ್ಲ. ಊರಿಂದ ಬಂದ ಮೇಲೆ ಸೊ ನನ್ನ ಗಾರ್ಡನು ಅಂದರೆ ನಿನ್ನೆ ಬಂದೀನಿ, ಬಂದಮೇಲೆ ಜಾಗ ಜಾಸ್ತಿ ಕೆಲಸ ಮಾಡ್ಕೊಂಡಿನಿ ಗಾರ್ಡನಲ್ಲಿ. ಸಾಯಂಕಾಲ ಬಂದಮೇಲೆ ಫಸ್ಟಿಗೆ ಮಾಡಿದ್ದೆ ನಾನು ಗಾರ್ಡನ್ ಕೆಲಸ, ಏಕೆಂದರೆ ಮಳೆ ಬರ್ತಾಯಿತ್ತು ಅಂಥೇಳಿ ಸ್ವಲ್ಪ ಕೆಲಸ ಮಾಡಿಕೊಂಡೆ. ಸೊ ಇದು ಕಟ್ ಮಾಡಿ ನಾನು ರಿಪೋರ್ಟ್ ಮಾಡ್ಬೇಕಾದ್ರೆ ಕೆಳಗಡೆ ಏನು ಹಾಕ್ತೀನಲ್ಲ, ಅದರಲ್ಲಿನೇ ಇದೊಂದು ಗಿಡ ಬಂದಿತ್ತು. ಸೊ ಇದು ಗಿಡ ಬಂದಿತ್ತಲ್ಲ ಅಂಥೇಳಿ ಇದನ್ನು ರಿಪೋರ್ಟ್ ಮಾಡಿಕೊಂಡೆ. ಅದು ಸೈಡಿಂದ ಬಂದಿತ್ತು ತನ್ನಿಂದ ತಾನೇ. ಸೊ ಇದೊಂದು ಹೂವು ಅರಳೋದು ಇವತ್ತು, ಯಾಕಂದ್ರೆ ಸ್ವಲ್ಪ ಮಳೆ ಬರ್ತಾಯಿದಲ್ಲ, ಅದಕ್ಕೆ ಈ ಒಂದಿಷ್ಟು ನಾನು ಒಬ್ರಿಗೆ ಕೊಡಬೇಕಿತ್ತು, ತೆಗ್ಕೊಂಡಿನಿ ಇಷ್ಟು ನಾನು. ಮಿಕ್ಸ್ ಇದಾವೆಲ್ಲ ಕಲರು. ಆಮೇಲೆ ಕೆಲವೊಂದಿಷ್ಟು ರಿಪೋರ್ಟ್ ಮಾಡ್ಕೊಂಡು ನಾನು ಯಾವ್ಯಾವ ಅಂದರೆ ಈ ಗಿಡ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಇವೆಲ್ಲನೂ ಕೂಡ ಅಲ್ಲಿ ಅಲ್ಲಿ ಬೆಳೆದಿದ್ವಲ್ಲ ಅವನ್ನೆಲ್ಲ ರಿಪೋರ್ಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಒಂದಿಷ್ಟು ಕಟಿಂಗನ್ನು ಹಾಕ್ಕೊಂಡಿನಿ. ಆಲ್ಮೋಸ್ಟ್ ಈ ಕೆಲವು ದಿನಗಳಲ್ಲಿ ನಾನು ಏನೇನು ಕಟಿಂಗ್ ಹಾಕೊಂಡಿನಲ್ಲ ಅದೆಲ್ಲನೂ ಬಂದವ. ಸೊ ಯಾವ್ಯಾವ ಕಟಿಂಗ್ ಹಾಕೊಂಡು, ಇದೊಂದು ಕಟಿಂಗ್ ಹಾಕ್ಕೊಂಡಿನಿ, ಇವತ್ತು ಹಾಕೊಂಡು. ಆಮೇಲೆ ಇವೆಲ್ಲ ಏನು ಕಟಿಂಗ್ ಹಾಕೊಂಡಿದ್ನಲ್ಲ ನಾನು ಸ್ವಲ್ಪ ದಿವಸದಿಂದ, ಇವೆಲ್ಲನೂ ಬಂದದ. ಇದನ್ನು ಅಷ್ಟೇ ಕಟಿಂಗಿಂದನೇ ಬಂದಿತ್ತು, ಅದಕ್ಕೆ ಇದನ್ನು ರಿಪೋರ್ಟ್ ಮಾಡ್ಕೊಂಡಿನಿ ಇದ್ರನ್ಯಾಗ. ಸೊ ಇಲ್ಲೊಂದು ಕಟಿಂಗ್ ಹಾಕೀನಿ, ಇದು ಬಂದದ. ಇಲ್ಲೊಂದು ಕಟಿಂಗ್ ಹಾಕೀನಿ, ಸೊ ಅದು ಬಂದದ. ಹೀಗೆ ಎಲ್ಲ ಕಟಿಂಗ್ಸು ಹಾಕೊಂಡಿದ್ದೆಲ್ಲ ಬಂದವು. ಸೊ ನಿನ್ನೆ ಒಂದಿಷ್ಟು ಎಕ್ಸ್ಟ್ರಾ ಕಟಿಂಗ್ ಹಾಕ್ಕೊಂಡಿನಿ ಇವನ್ನ, ಇದು ಆಲ್ರೆಡಿ ಬಂದದ ಹಾಕ್ ಕಟಿಂಗನ್ನು, ಅದು ಬಂದದ. ಅದಾದಮೇಲೆ ಸ್ವಲ್ಪ ಕ್ಲೀನಿಂಗು ಮಾಡ್ಕೊಂಡಿನಿ, ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಗೊಬ್ಬರ ಎಲ್ಲ ಕೊಡೋದೇನಿತ್ತು ಅದೆಲ್ಲ ಕೊಟ್ಟೀನಿ. ಸೊ ಈ ಗಿಡದಾಗ ಒಂದು ದೊಡ್ಡದು ಕಾಯಿ ಆಗೈತೆ, ನಾನು ನೋಡಿದೆ, ತೋರಿಸ್ಲಾ ನಿಮಗೂ? ಈ ಥರ ಕಾಯಿ ಆಗ್ತದೆ ನೋಡ್ರಿ, ಇಲ್ಲ ಐತಲ್ಲ, ಈ ಥರ ಕಾಯಿ ಆಗ್ತದೆ ಇದು. ಈ ಥರ ಕಾಯಿಯಾಗಿ ಅದು ಹೂವು ಅರಳಿ, ಅದಿಲ್ಲ ಹೂವಿನ ಸ್ಟೇಜು. ಹೂವು ಅರಳದ ಮೇಲೆ ಅದು ಬಿಚ್ಕೊಳತ್ತೆ, ಬಿಚ್ಕೊಂಡ್ಮೇಲೆ ಅದು ಕಾಯಿ ಆಗುತ್ತೆ. ಸೊ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿನಿ. ರಾತ್ರಿ ಸ್ವಲ್ಪ ಮಳೆಯೂ ಬಂತು, ಮಳೆ ಬಂದಿದ್ದರಿಂದ ಗಿಡಗಳು ಪರವಾಗಿಲ್ಲ ಚೆನ್ನಾಗದವ. ಸೊ ಮಳೆ ಬರ್ತಿದ್ದರಿಂದ ರೇನ್ ಲಿಲ್ಲಿ ಅಲ್ಲೊಂದು ಅಲ್ಲೊಂದು ಅರಳ್ತಾ ಐತೆ. ಸೊ ನಾನು ಈಗ ನಂದೇನು ಕೆಲಸಪ್ಪ ಇಲ್ಲಿ ಅಂದರೆ ಒಂದಿಷ್ಟು ಗಿಡಗಳನ್ನು ತೆಕ್ಕೊಂಡು ಹೋಗ್ತೀನಿ ನಾನು. ಇದರಲ್ಲಿ ಇದೆ, ಮತ್ತು ಇದರಲ್ಲಿ ನೋಡ್ರಿ ಸಿಕ್ಕಾಪಟ್ಟೆ ಇರ್ವಿ ಆಗ್ಬಿಟ್ಟವು ಇದರಲ್ಲಿ. ಸೊ ನಾನು ನೋಡಿದೆ, ಇದು ಸಿಕ್ಕಾಪಟ್ಟೆ ಇರ್ವಿ ಆಗ್ಬಿಟ್ಟವು ಇದರಲ್ಲಿ. ಇದು ಹೂವು ಅರಳೋಕ್ಕಿಂತ ಮುಂಚೆನೇ ಇದಕ್ಕೆ ಇದಕ್ಕೆ ಯಾಕೆ ಇಲ್ಲಿ ಬಂದು ಸೇರ್ಕೊಂಡವ ಗೊತ್ತಿಲ್ಲ. ಸಣ್ಣ ಹುಳನೂ ಆಗಿದ್ವು, ಹಾಗಾಗಿ ಬಂದು ಸೇರ್ಕೊಂಡವ. ಏನಾರು ಆಗಬೇಕಂದ್ರೆ ಮತ್ತೆ ಇದು ಭಾಳ ಡೆಲಿಕೇಟೆಡ್ ಪ್ಲ್ಯಾಂಟ್ ಅಂತ ಹೇಳ್ಬಿಟ್ಟಿನಿ ನಾನು. ಸೊ ಇದು ಒಂದು ಕಟ್ಟಿಂಗ್ ಬಂದಿತ್ತು, ಇದೊಂದು ರಿಪೋರ್ಟ್ ಮಾಡ್ಕೊಂಡಿನಿ. ಹಾಗೆ ಸಣ್ಣ ಸಣ್ಣ ಅದು ಕೆಲಸಗಳೆಲ್ಲ ಮಾಡ್ಕೊಂಡಿನಿ ಆಲ್ಮೋಸ್ಟು. ಈ ಕಡೆದೆಲ್ಲ ಆಗಿದೆ. ಒಂದೆರಡು ಬದನೆಕಾಯಿ ಆಗ್ಯಾವ, ತೆಗೆದು ಬಿಡ್ತೀನಿ ನಾನು, ಭಾಳ ದೊಡ್ಡ ಬಿಡ್ತವೆ ಇವು. ಇಲ್ಲೊಂದಿದೆ, ಇಲ್ಲೊಂದಿದೆ. ಈಗ ಸಾಕು ಇಷ್ಟು ಸಾರಿಗೆ ಹಾಕೋಕ್ಕಾದ್ರೆ ಆಗ್ತವೆ, ಇಲ್ಲಾಂದರೆ ಮತ್ತೆ ಬಿಟ್ಟರಲ್ಲೇ ದಪ್ಪಾಗಿ ಆಗ್ತವೆ. ಮತ್ತು ಒಂದು ನಾಲ್ಕು ದಿವಸ ನಾನು ಇರೋಂಗಿಲ್ಲ ಊರಲ್ಲಿ, ಹಾಗೆ ಅಂದ್ಕೊಂಡು ತೆಕ್ಕೊಂಡು ನಾನು. ಆಮೇಲೆ ಇಲ್ಲಿ ನೋಡ್ರಿ, ಇವೆರಡರಲ್ಲೂ ಹೂವಲ್ಲೇ ಹೂವು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗದಾವ, ಕಲರು ಅದು ಚೆನ್ನಾಗೈತಾ. ಅದಾದಮೇಲೆ ಈ ಕಡೆದೆಲ್ಲ ಸಣ್ಣ ಪುಟ್ಟ ಕೆಲಸ ಇದೆ. ಇನ್ನು ಹೂಗಳನ್ನು ತೆಕ್ಕೊತೀನಿ ನಾನು. ಇಲ್ಲಿನೂ ಅಷ್ಟೇ ಇದು ರಿಪೋರ್ಟ್ ಮಾಡ್ಕೊಂಡಿನಿ. ಆಮೇಲೆ ಎಷ್ಟು ಹುಳ ಆಗಿದ್ವು ಗೊತ್ತಾ, ಎಲ್ಲ ಹುಳಗಳು ಒಂದು ಕಡೆ ಸೇರಿಸ್ಕೊಂಡೀನಿ ಫ್ರೆಂಡ್ಸ್ ನಾನು, ಬೈಬೇಡ್ರಿ. ಎಲ್ಲ ಹುಳಗಳು ಸಿಕ್ಕಾಪಟ್ಟೆ ಓಡಾಡ್ತಿದ್ವು. ಆಮೇಲೆ ಇದು ಮೇಲಾಗುವಂಥ ಮೆಣಸಿನ್ಕಾಯಿ ಗಿಡ ಇದು, ಹಾಗಾಗಿ ಇದ್ರದ್ದು ರಿಪೋರ್ಟ್ ಮಾಡ್ಕೊಂಡೀನಿ ನಿನ್ನೆ ನಾನು. ಸೊ ಸಣ್ಣ ಪುಟ್ಟ ಇಂಥವೇನು ಕೆಲಸ ಇದ್ವಲ್ಲ ಅವೆಲ್ಲ ಮಾಡ್ಕೊಂಡೀನಿ. ಇಲ್ಲಿನೂ ಹೂಗಳಾಗಿದ್ದಾವೆ ನೋಡಿರಿ. ಈ ದೇಸಿದು ಏನಿರ್ತಾವಲ್ಲ ಅದನ್ನು ಮಾತ್ರ ನಾನು ತೆಕ್ಕೊಂತ ಹೋಗ್ತೀನಿ. ಚೆರಿ ಟೊಮೆಟೊನೂ ಆಗ್ಯಾವ. ಹ್ಞೂ ಚೆರಿ ಟೊಮೆಟೊ ಈ ಕಡೆ ಎಲ್ಲ ಸಣ್ಣ ಪುಟ್ಟ ಆಗ್ಯಾವ. ನನ್ನೊಂದಷ್ಟು ಕೆಲಸ ಅದೇ, ಕೆಲಸ ಮುಗಿಸ್ಕೊಂಡು ತಿರ್ಗಾ ನಾನು ಮತ್ತೆ ಸ್ವಲ್ಪ ಊರಿಗೆ ಹೋಗೋದಿದೆ. ಇಲ್ಲಿ ನೋಡ್ರಿ. ಸೊ ಇವು ಅಷ್ಟೇ ಸಿಕ್ಕಾಪಟ್ಟೆ ಊರಲ್ಲಿ ಇರಲಿಲ್ಲಲ್ಲ, ಬೆಳಗ್ಗೆ ನೋಡಿಸ್ತಾನೆ ಎಷ್ಟೊಂದು ಬಿದ್ದಿದ್ವು ಇಲ್ಲಿ. ಇಲ್ಲಿ ಇಲ್ಲಿ ಬೆಳಗ್ಗೆ ಒನ್ ಅವರ್ ನಾನು ಕೆಲಸ ಮಾಡಿ ಹೋಗಿದ್ದೀನಿ ಇದರಲ್ಲೆಲ್ಲ, ಅದೆಲ್ಲ ಕಸ ಎಲ್ಲ ತೆಗ್ದು ಅಲ್ಲಿ ಹಾಕ್ಕೊಂಡಿನಿ ನೋಡಿರಿ. ಸೊ ಸಿಕ್ಕಾಪಟ್ಟೆ ಕೆಲಸ ಆಗ್ತಾಯಿದೆ. ಪಕ್ಷಿಗಳಂತೂ ಚೆನ್ನಾಗಿ ಬರ್ಲಿಕ್ಕದ, ಯಾಕಂದ್ರೆ ಅದು ಫುಲ್ ಈಗ ಮಳೆದು ಮತ್ತು ಹೂವು ಹಾಗೆ ಬಿಟ್ಟಿರ್ತೀನಲ್ಲ, ಹೂವು ಬಿಟ್ರಂತೂ ಜಾಸ್ತಿ ಬರ್ತಾವೆ, ಹೂವಿಂದ ಜಾಸ್ತಿ ಬರ್ತಾವೆ ಪಕ್ಷಿಗಳು. ಸೊ ಇದು ಇವತ್ತಿನ ಒಂದು ತಾರಸಿ ತೋಟ. ಬೆಳಗ್ಗೆ ಅದರಲ್ಲಿ ಹಣ್ಣು ದೊಡ್ಡವಾಗಿದ್ದು ಆ ಬೇರಿ ಪ್ಲ್ಯಾಂಟಲ್ಲಿ ಅದು ತಿಂದು ತೆಗ್ಕೊಂಡು ತಿನ್ಕೊಂಡು ನಾನು ತಿಂದೇನು ಚೆನ್ನಾಗಿದ್ದು ಟೇಸ್ಟ್. ಸೊ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಕೆಲಸಗಳು ಹಾಗೆ ನಡೀತಾನೆ ಇರ್ತಾವೆ. ಸ್ಯಾಪ್ಲಿಂಗ್ಸ್ ತರಿಸ್ಕೊತೀನಿ ನಾನೊಂದಿಷ್ಟು ದಾಸವಾಳ ಇದು ಸಾರಿ ಇದ್ರದ್ದು ಕ್ರೆಸಂಥಿಮಮ್ದು ಸೇವಂತಿಗಿದು. ಅದಕ್ಕೆ ನಾನು ಹಾಗಾಗಿ ಅದಕ್ಕೆ ಜಾಸ್ತಿ ಏನು ಕಟಿಂಗ್ಸ್ ಈ ಸತಿ ನಾನು ಹಾಕ್ಕೊಳ್ಳಿಲ್ಲ. ನಂಗೆ ಯಾಕಂದರೆ ಯಾವ ಕಲರ್ಸ್ ಅದಾವಂತೂ ಅಷ್ಟು ಚಂದ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಮಿಲಿ ಬಗ್ಸ್ ಸ್ವಲ್ಪ ಏನಂತಾರೆ ಇದು ಮಳೆ ವಾತಾವರಣ, ಬಿಸಿಲು ಇರಲಿಲ್ಲ ಅಂದರೆ ಈ ಥರ ಆಗ್ಬಿಡ್ತದೆ ನೋಡ್ರಿ ಅದು. ಸೊ ಕೆಳಗಡೆ ನೋಡಿ ಬಿಸಾಕ್ಬಿಟ್ಟಿನಿ ನಾನು, ಅದು ಬೇಡ. ಸೊ ಇದು ನನ್ನ ಗಾರ್ಡನ್ನಲ್ಲಿ ಆಗಿರುವಂಥ ಕೆಲವು ಕೆಲಸಗಳ ನಂತರ ನನ್ನ ಗಾರ್ಡನ್ನು. ಸೊ ಬಂತ ಸಿಕ್ಕಾಪಟ್ಟೆ ಕೆಲಸನೂ ಮಾಡ್ಕೊಂಡೀನಿ. ನಿನ್ನೆ ಸ್ಪ್ರೇನೂ ಹಾಕ್ಕೊಂಡೀನಿ, ಅಂದರೂ ಮಿಲಿ ಬಗ್ಸ್ ನೋಡ್ರಿ ಎಷ್ಟು ಇದಾಗಿದಾವೆ ಗೊತ್ತಾ. ಹೆಂಗೆ ತೆಗಿಬೇಕೇನೋ, ಒಂದಿಷ್ಟು ತೆಗೆಯೋದ್ರಲ್ಲಿ ಈ ಕಡೆ ತೆಗೆಯೋದ್ರಲ್ಲಿ ಆ ಕಡೆ ಬಂದಿರ್ತಾವೆ. ಈ ವಾತಾವರಣಕ್ಕಂತೂ ಜಾಸ್ತಿನೇ ಬರ್ತಾವೆ. ಅದ್ರಾಗ ಈ ದಾಸವಾಳ ಗಿಡಕ್ಕೆ ನೀವು ಬ್ರೌನ್ ಕಲರ್ ಬರ್ತಾವಲ್ಲ, sorry orange colour yellow colour ಏನೋ ಇರ್ತಾವಲ್ಲ, ಸೊ ಅವು ಸ್ವಲ್ಪ ಡೇಂಜರೇ.
ಇನ್ನು ಕೆಲವೊಂದಿಷ್ಟು ರಿಪೋರ್ಟಿಂಗ್ ಮಾಡ್ಕೊಂಡ್ಮೇಲೆ ಗಿಡಗಳು ಚೆನ್ನಾಗಾಗ್ಯಾವ. ಸೊ ಇದು ಇದು ರಿಪೋರ್ಟ್ ಮಾಡ್ಕೊಂಡಿದ್ನಲ್ಲ ಆ ಟೈಮ್ ನಿಮ್ಗೆ ತೋರಿಸಿ ಅನ್ಕೋತೀನಿ. ಸೊ ಎಲ್ಲನೂ ಚೆನ್ನಾಗಿ ಬಂದವ. ಒಂದಿಷ್ಟು ಗಿಡಗಳು ಈಗ ಸೇವ್ ಮಾಡ್ಕೊಳ್ಳೋದಿದೆ ನನಗೆ. ಇದು ಗಿಡ ಒಣಗೋಯ್ತು, ಅದಕ್ಕೆ ಸುಮ್ಮನೆ ನೀರಾಗಿಟ್ಟು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಪೆಂಟಾಸ್ ಕಟಿಂಗು ಬಂದದ, ಆಲ್ಮೋಸ್ಟ್ ಕಟಿಂಗ್ ಬಂದದ. ಇದ್ರಾಗ ತೋರಿಸಿದ್ನಲ್ಲ ಬಡ್ ಬಂದದ ಅಂತ. ಸೊ ಅದು ಸ್ವಲ್ಪ ದೊಡ್ಡದಾಗ್ಯದ. ಹೂವು ಅರಳದ ಮೇಲೆ ತೋರಿಸ್ತೀನಿ ಬಂದಮೇಲೆ. ಬಟ್ ಇದ್ರಾಗೂ ಏನೋ ಒಂದು ಕಾಣ್ಲಿಕತ್ತದ, ಅದೇನು ಮೊಗ್ಗೋ ಅಥವಾ ಏನೋ ಎಲೆನೋ ಗೊತ್ತಿಲ್ಲ, ಏನೋ ಸ್ವಲ್ಪ ದಪ್ಪ ಐತದು, ಮೊಗ್ಗು ಥರನೇ ಐತ. ನೋಡೋಣ ಬಂದಮೇಲೆ ನೋಡೋಣ ಅಂತ ಯಾವುದು ಬರುತ್ತಂತ. ಸೊ ಇಲ್ಲೊಂದಿಷ್ಟು ಕಟಿಂಗ್ಸ್ ಹಾಕೊಂಡು ನೋಡಿ, ಇದೇ ಥರ ಒಂದು ಸಣ್ಣ ಸಣ್ಣ ಕಟಿಂಗ್ಸ್ ಹಾಕೊಳಿಕತ್ತೀನಿ. ವಾತಾವರಣ ನೋಡ್ಕೊಂಡು ನೋಡ್ಕೊಂಡು ಕಟಿಂಗ್ ಹಾಕ್ಕೊಂಡ್ರೆ ಗ್ಯಾರಂಟಿ ಬಂದೇ ಬರ್ತಾವೆ. ಸೊ ಈ ಥರ ಗಾರ್ಡನಲ್ಲಿ ಕೆಲಸ ನೋಡೋದು. ನಾನು ಈಗ ಅರ್ಜೆಂಟ್ ಅರ್ಜೆಂಟಾಗ ಹಿಂಗೆ ವೀಡಿಯೋ ಮಾಡೋಂಗೆ ಆಗ್ಲಿಕತ್ತದ, ಯಾಕಂದ್ರೆ ನಂಗೆ ಈಗ ಅರ್ಜೆಂಟಾಗಿ ಹೋಗೋದಿದೆ. ಸೊ ಓಕೆ, ಇದು ಒಂದು ನನ್ನ ಇವತ್ತಿನೊಂದು ಗಾರ್ಡನ್ ಕೆಲಸನೇ ಅಂತ ಹೇಳ್ಬೋದು. ಸೊ ಇದು ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮಾಡ್ಕೋತಾ ಇರ್ತೀನಿ. So okay friends, bye.